ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈಗಾಗಲೇ ನಿಮಗೆಲ್ಲ ಮಾಹಿತಿ ಇರೋ ಪ್ರಕಾರವಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಎರಡು ವರ್ಷಕ್ಕೂ ಹೆಚ್ಚಿನ ಅವಧಿ ಆಗಿರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಸಂಯುಕ್ತ ಕರ್ನಾಟಕದವರು ಒಂದು ರಿಪೋರ್ಟ್ ಕಾರ್ಡ್ ಅಂತ ರೆಡಿ ಮಾಡಿದ್ದಾರೆ. ಅಂದರೆ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವ್ರ ಹತ್ರ ತೆರಳಿ ಅಥವಾ ಅವರನ್ನು ಅವರ ಒಂದು ಕಚೇರಿಗೆ ಬರಮಾಡಿಕೊಂಡು ಒಂದಷ್ಟು ಪ್ರಶ್ನೆಯನ್ನು ಕೇಳಿರುವಂಥದ್ದು. ಅಂದರೆ ನಿಮ್ಮ ಅಚೀವ್ಮೆಂಟ್ ಏನು, ಟೂ ಇಯರ್ಸ್ ಆಗಿದೆ ನಿಮ್ಮ ಗೌರ್ಮೆಂಟ್ ಬಂದು, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ನಿಮ್ಮ ಅಚೀವ್ಮೆಂಟ್ಸ್ ಏನು, ಸೊ ಯಾವೆಲ್ಲ ಪ್ರೋಗ್ರಾಮ್ಸ್ನ ನೀವು ಹಾಕ್ಕೊಂಡಿದ್ದೀರಾ, ಸೊ ಹೇಗೆಲ್ಲ ಚಾಲೆಂಜಸ್ ಫೇಸ್ ಮಾಡಿದ್ದೀರಾ, ಸೊ ಹೀಗೆ ಇನ್ನೂ ಹತ್ತು ಹಲವಾರು ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಎಲ್ಲ ಪ್ರಶ್ನೆಗಳಿಗೆ ಎಜುಕೇಷನ್ ಮಿನಿಸ್ಟ್ರು ಹೇಗೆ ಆನ್ಸರ್ಸನ್ನು ಮಾಡಿದ್ದಾರೆ ಅಂತ. ಸೊ ಒಂದು ಕಡೆಯಿಂದ ನೋಡೋಣ ಈಗ ನೋಡಿ, ವೆರಿ ಫಸ್ಟ್ ಹೆಡಿಂಗಲ್ಲಿ ಎರಡೂವರೆ ಸಾವಿರ ಕೋಟಿ ವೆಚ್ಚದಲ್ಲಿ ನವಶಾಲೆಗಳ ಸ್ಥಾಪನೆ, ಅಂದರೆ ಹೊಸ ಶಾಲೆಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಸುಮಾರು ಎರಡೂವರೆ ಸಾವಿರ ಕೋಟಿ ವೆಚ್ಚ ಅಂತ ಹೇಳ್ತಾ ಇದ್ದಾರೆ. ಶಾಲೆಗಳ ಮೂಲಕ ಮಕ್ಕಳಲ್ಲಿ ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವ ಬಿತ್ತುವುದು ನಮ್ಮ ಉದ್ದೇಶ ಅಂತ ಇವರು ಹೇಳಿದ್ದಾರೆ. ನೋಡೋಣ ಈಗ ಏನೆಲ್ಲ ಹೇಳಿದ್ದಾರೆ ಅಂತ. ನೋಡಿ, ಮೊದಲನೇ ಪ್ರಶ್ನೆ ಕೇಳಿರುವಂಥದ್ದು ಸಂಯುಕ್ತ ಕರ್ನಾಟಕದವರು, ರಾಜ್ಯ ಸರ್ಕಾರಕ್ಕೆ ಎರಡು ವರ್ಷ ತುಂಬುತ್ತಿದೆ, ಸರ್ಕಾರದ ಸಾಧನೆ ಬಗ್ಗೆ ನೀವು ಏನು ಅನಿಸ್ತಾ ಇದೆ, ನೀವೇನು ಹೇಳ್ತಿದ್ರ ಬಗ್ಗೆ ಅಂತ. ಈಗ ನೋಡಿ ಇವ್ರಿಗೆ ಆನ್ಸರ್ ಮಾಡಿದ್ದಾರೆ. ಸೊ ನಮ್ಮದು ನುಡಿದಂತೆ ನಡೆದಂಥ ಸರ್ಕಾರ, ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದಂಥ ಭರವಸೆಗಳನ್ನು ಈಗಾಗಲೇ ನಾವು ಫುಲ್ಫಿಲ್ ಮಾಡ್ತಾ ಇದ್ದೀವಿ, ಅದರ ತೃಪ್ತಿ ಇದೆ, ನೆಮ್ಮದಿನೂ ಕೂಡ ನಮಗಿದೆ. ಐದು ವರ್ಷಗಳಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮಾಡ್ ಮಾಡಿದ್ವು. ಸೊ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ ಹೆಮ್ಮೆ ಇದೆ. ನಮ್ಮ ಪಕ್ಷವು ಕೊಟ್ಟ ಏನು ಮಾತನ್ನು ಕೊಟ್ವಿ ನಾವು, ಸೊ ಅದಕ್ಕೆ ಬದ್ಧರಾಗಿದ್ದೀವಿ ಎಂಬುದನ್ನು ರಾಜ್ಯದ ಜನರು ಮನಗಂಡಿದ್ದಾರೆ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಸೊ ಟೂ ಇಯರ್ಸ್ ಆಗ್ತಾ ಬರುತ್ತೆ ಗೌರ್ಮೆಂಟು, ಯಾರು ಕಾಂಗ್ರೆಸ್ನ ಯಾರಿಗೆ ಪ್ರಶ್ನೆಯನ್ನು ಹಾಕಿದ್ರು ಸೊ ಬಹುತೇಕ ಅವರಿಂದ ಬರ್ತಕ್ಕಂಥ ನ್ಯಾಚುರಲ್ ಆನ್ಸರ್ಸ್ ಇದು. ಇವರು ಕೂಡ ಅದನ್ನು ಕೊಟ್ಟಿದ್ದಾರೆ ಇಲ್ಲಿ. ಸೊ ಎರಡು ವರ್ಷಗಳಲ್ಲಿ ನಿಮ್ಮ ಸಾಧನೆಯ ಬಗ್ಗೆ ನೀವು ಏನು ಹೇಳ್ತೀರಿ ಅಂತ ಈಗ ವೈಯಕ್ತಿಕವಾಗಿ ಇವರ ಅಚೀವ್ಮೆಂಟ್ ಬಗ್ಗೆ ಕೇಳಿದ್ದಾರೆ. ಆ್ಯಸ್ ಎ ಎಜುಕೇಷನ್ ಮಿನಿಸ್ಟರ್ ಆಗಿ ನಿಮ್ಮ ಗೌರ್ಮೆಂಟ್ ಫಾರ್ಮ್ ಆಗಿ ಟೂ ಇಯರ್ಸ್ ಆಗಿದೆ, ನಿಮ್ಮ ಅಚೀವ್ಮೆಂಟ್ ಏನು ಅಂತ. ಶಿಕ್ಷಣ ಕ್ಷೇತ್ರದಲ್ಲಿ ಆಮೂಲಾಗ್ರ ಬದಲಾವಣೆ ಹಾಗೂ ಅನೇಕ ಸುಧಾರಣೆಗಳನ್ನು ತರಲಾಗ್ತಾ ಇದೆ. ನನ್ನ ಖಾತೆಯಲ್ಲಿ ನಾವು ಹಲವಾರು ಮಹತ್ವದ ಕ್ರಮಗಳನ್ನು ಕೈಗೊಂಡಿದ್ದೇವೆ. ವಿದ್ಯಾರ್ಥಿಗಳಿಗೆ ಉತ್ತಮ ಅಂಕ ಗಳಿಸಲು ಅವಕಾಶ ನೀಡುವ ಉದ್ದೇಶದಿಂದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಗಳನ್ನು ಮೂರು ಬಾರಿ ನಡೆಸುವ ಪದ್ಧತಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ತಂದಿದ್ದೇವೆ. ಸೊ ಗೊತ್ತಿಲ್ಲ ಅವ್ರ ಥಾಟ್ಸ್ ಏನಿತ್ತು ಅಂತ. ಅಂದರೆ ಎಕ್ಸಾಮ್ಗೆ ವ್ಯಾಲ್ಯೂ ಹೋಗ್ಬಿಡುತ್ತೆ. So exam is a exam ಅಷ್ಟೇ. ಸೊ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಮೌಲ್ಯಮಾಪನ ಮಾಡ್ತಕ್ಕಂಥ ಇರತಕ್ಕಂಥ ಒಂದು ಪರೀಕ್ಷೆ ಅಂತ ಹೇಳ್ತಾರೆ ಅದನ್ನು. ಹಾಗಾಗಿ ಅದನ್ನು ಒಂದು ಬಾರಿ ಮಾತ್ರ ಮಾಡಿದ್ರೆ ಅದಕ್ಕೆ ವ್ಯಾಲ್ಯೂ ಇರ್ತದೆ. ಸೊ ಗೊತ್ತಿಲ್ಲ, ಅವರು ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗಲಿ ಅನ್ನೋ ನಿಟ್ಟಿನಲ್ಲಿ ನಾವು ಇದನ್ನು ಜಾರಿಗೆ ತೊಗೊಂಡು ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಜೊತೆಗೆ ಪರೀಕ್ಷೆಗಳಲ್ಲಿ ಪಾರದರ್ಶಕತೆ ತರಲು ಮತ್ತು ವಿದ್ಯಾರ್ಥಿಗಳು ಪ್ರಾಮಾಣಿಕವಾಗಿ ಪ್ರಯತ್ನಿಸುವಂತೆ ನೋಡಿಕೊಳ್ಳಲು ರಾಜ್ಯದ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನು ಅಳವಡಿಸಿ ವೆಬ್ಕಾಸ್ಟ್ ಮಾಡುತ್ತಿದ್ದೇವೆ. ಜಿಲ್ಲಾ ಮತ್ತು ಕೇಂದ್ರ ಕಚೇರಿಗಳಲ್ಲಿ ನಿಯಂತ್ರಣ ಕೊಠಡಿಗಳನ್ನು ಸ್ಥಾಪಿಸಿದ್ದೇವೆ. ಸೊ ಲಾಸ್ಟ್ ಇಯರ್ ವೆಬ್ಕಾಸ್ಟಿಂಗ್ ಮಾಡಿಬಿಟ್ಟು ರಿಸಲ್ಟ್ ಡೌನ್ ಆಗಿತ್ತು. ಸೊ ಅದಕ್ಕೆ ಏನು ಮಾಡಿದ್ರು, ಗ್ರೇಸ್ ಮಾರ್ಕ್ಸನ್ನು ಇನ್ಕ್ರೀಸ್ ಮಾಡಿದರು. ಆ್ಯಂಡ್ ಈ ಸಲ ಪ್ರಾಬ್ಲಮ್ ಆಗುತ್ತೆ ವೆಬ್ಕಾಸ್ಟಿಂಗ್ ಮಾಡಿದ್ರೆ ಅಂತ ಹೇಳಿ ತರ್ಟಿ ಫೈವ್ ಮಾರ್ಕ್ಸನ್ನು ಕಂಪಲ್ಸರಿ ತೊಗೊಳ್ಳೇಬೇಕು ಪಾಸ್ ಆಗಲಿಕ್ಕೆ ಅಂತ ಹೇಳಿದ್ದಾರೆ. ಬಟ್ ಯಾವುದೇ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಈ ವರ್ಷ ಹೇಳಿಲ್ಲ. ಅದೇ ಒಂದು ಸಲ ಫೇಲ್ಯೂರ್ ಆಗಿ ರಿಸಲ್ಟ್ ಡೌನ್ ಆಯಿತು ಅಂದರೆ ಸೊ ಎಲ್ಲಿ ಇನ್ನೆಲ್ಲಿ ಏನು ಮಾಡಿದ್ರೆ ರಿಸಲ್ಟ್ ಅಪ್ ಆಗ್ಬೋದು ಅಂತಕ್ಕಂಥ ವಿಷಯಗಳನ್ನು ಅವ್ರು ಮನಗೊಂಡು ಮಾಡಿರ್ತಕ್ಕಂಥ ಸ್ಕೀಮ್ಸ್ ಅವೆಲ್ಲವೂ ಕೂಡ. ನಿಮ್ಮ ಖಾತೆಯಲ್ಲಿ ಹಿಂದಿನ ಯಾವ ಸಚಿವರು ಮಾಡಿರೋದ ಯಾವುದಾದ್ರೂ ಒಂದು ಕೆಲಸ ನೀವು ಮಾಡಿದ್ದೀರಾ ಅಂತ. ಸೊ ಇದುವರೆಗೂ ಏನು ಎಜುಕೇಷನ್ ಮಿನಿಸ್ಟ್ರು ಬಂದು ಹೋಗಿದ್ದಾರೆ ಅವರಿಗೆಲ್ಲ ಕಂಪೇರ್ ಮಾಡಿದ್ರೆ ಅವ್ರು ಯಾರೂ ಮಾಡದೇ ಇರತಕ್ಕಂಥ ಒಂದು ಯೋಜನೆ ಅಥವಾ ಒಂದು ಕೆಲಸವನ್ನು ನೀವೇನು ಮಾಡಿದ್ದೀರಾ ಅಂತ ಕೇಳಿದರೆ ಈಗ. ಸೊ ರಾಜ್ಯದ ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನು ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವ ಮತ್ತು ಸಹಬಾಳ್ವೆಯ ಕೇಂದ್ರಗಳಾಗಿ ಪರಿವರ್ತಿಸಲು ಸೊ ನಾವು ಮನುಜರು ಇಂತಹ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದಂತೆ ಸಂವಿಧಾನದ ಮೂಲತತ್ವಗಳನ್ನು ಬೆಳೆಸಲು ಪ್ರಾರ್ಥನಾ ಸಮಯದಲ್ಲಿ ಸಂವಿಧಾನದ ಪೀಠಿಕೆ ಓದುವುದು ಮತ್ತು ಪ್ರತಿಜ್ಞೆ ತೆಗೆದುಕೊಳ್ಳುವುದನ್ನು ಕಡ್ಡಾಯಗೊಳಿಸಿದ್ದೇವೆ. ಇದು ಮುಂಚೆನೇ ಇತ್ತು, ಬಟ್ ಕೆಲವಾರು ಕಡೆ ಎಲ್ಲ ಸರಿಯಾದ ರೀತಿಯಲ್ಲಿ ಮಾಡ್ತಿರಲಿಲ್ಲ. ಸೊ ರಾಜ್ಯದಾದ್ಯಂತ ಒಂದು ಕೋಟಿ ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಇದನ್ನು ಪಾಲಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ಮತ್ತೊಂದು ಪ್ರಶ್ನೆ ಕೇಳಿದರೆ, ಮುಂದಿನ ಮೂರು ವರ್ಷಗಳಲ್ಲಿ ನಿಮ್ಮ ಇಲಾಖೆಯಲ್ಲಿ ನೀವು ಯಾವೆಲ್ಲ ಯೋಜನೆಯನ್ನು ಮಾಡಬೇಕು ಅಥವಾ ಏನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಕೇಳಿದ್ದಾರೆ. ಅದಕ್ಕೆ ಆನ್ಸರ್ ಮಾಡಿದರೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಬಜೆಟ್ನಲ್ಲಿ ಎಲ್ ಕೆ ಜಿಯಿಂದ ಎರಡನೇ ಪಿ ಯು ಸಿವರೆಗೆ, ಅಂದರೆ ಸೆಕೆಂಡ್ ಪಿ ಯುವರೆಗೆ ವಿದ್ಯಾರ್ಥಿಗಳಿಗೆ ಗ್ರೇಡ್ ಮಟ್ಟದ ಕಲಿಕೆ ಮತ್ತು ಗುಣಮಟ್ಟದ ಶಿಕ್ಷಣ ನೀಡಲು ಕಲಿಕಾ ಚಿಲುಮೆ ಮತ್ತು ಗಣಿತ ಗಣಕದಂತಹ ಹೊಸ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿದ್ದೇವೆ. ಇದೊಂದು ಮಾಡಿಬಿಟ್ಟಿದ್ದಾರೆ ಗಣಿತ ಗಣಕ ಅಂತ. ಸೊ ನಮ್ಮ ಅಭಿಪ್ರಾಯದಲ್ಲಿ ಹೇಳಬೇಕು ಅಂದರೆ, ಸೊ ಗಣಿತ ಗಣಕ ಅಂದರೆ ಏನು ಸ್ಕೀಮ್ ಅದು? ಶಾಲೆ ಮುಗಿದ ನಂತರದಲ್ಲಿ ಒನ್ ಅವರ್, ಸೊ ವೀಕೆಂಡಲ್ಲಿ ಅವ್ರಿಗೆ ಒನ್ ಅವರು ಕಾಲ್ ಮಾಡಿ ಮ್ಯಾಥಮೆಟಿಕ್ಸ್ ಬಗ್ಗೆ ಹೇಳೋದು. ಇವೆಲ್ಲವೂ ಸಾಧ್ಯನಾ ಅಂದರೆ ಆಫ್ಲೈನ್ ಮೋಡಲ್ಲೇ ಕಲಿಬೇಕು ಯಾವಾಗಲೂ. ಸೊ ಏನಾಗುತ್ತೆ, ಫೋನಲ್ಲಿ ಮ್ಯಾಥ್ಸನ್ನು ಕಲಿಸಿ ಹೋಗ್ತೀವಿ ಅಂದರೆ ಸ್ವಲ್ಪ ಸಮಯ ಎಲ್ಲ ಒಂದು ಕಡೆ ಅಷ್ಟು ಪರಿಣಾಮಕಾರಿಯಾಗಿ ಕಲಿಕೆ ಆಗಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಗೊತ್ತಿಲ್ಲ ಇದು ಬೇರೆಯವ್ರ ಅಭಿಪ್ರಾಯಗಳು ಏನು ಹೇಳುತ್ತೆ ಅಂತ. ಸೊ ಮಕ್ಕಳನ್ನ ಮುಂದೆನೇ ಕೂರಿಸ್ಕೊಂಡು ಅವರು ಯಾವ ಒಂದು ಪಾರ್ಟಲ್ಲಿ ಡಲ್ಲಿದ್ದಾರೆ, ನ್ಯೂನತೆ ಇದೆ, ಅದನ್ನು ಮನಗಂಡ್ಕೊಂಡು ನಾವು ಕಲಿಸ್ಬೇಕು. That is a way. So ಗೊತ್ತಿಲ್ಲ ಅವರು ಯಾವ ಒಂದು ಸ್ಕೀಮನ್ನು ಇಟ್ಕೊಂಡು ಅಥವಾ ಯಾವ ಒಂದು ಆಧಾರದ ಮೇಲೆ ಇದನ್ನು ಸೊ ಜಾರಿಗೆ ತಂದರು ಅಂತ. ಎ ಡಿ ಬಿ ಸಹಾಯದೊಂದಿಗೆ ಎರಡು ಸಾವಿರದ ಐನೂರು ಕೋಟಿ ವೆಚ್ಚದಲ್ಲಿ ಐನೂರು ಹೊಸ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಸ್ಥಾಪಿಸಲಾಗುವುದು. ಸರ್ಕಾರಿ ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ಯೋಜನೆಯನ್ನು ಐದು ಸಾವಿರ ಶಾಲೆಗಳಿಗೆ ವಿಸ್ತರಿಸಲಾಗುವುದು. ನೂರು ಹಿರಿಯ ಪ್ರಾಥಮಿಕ ಶಾಲೆಗಳು ಮತ್ತು ಐವತ್ತು ಪ್ರೌಢಶಾಲೆಗಳನ್ನು ಉನ್ನತೀಕರಿಸಲಾಗುವುದು. ಮಕ್ಕಳ ಹಾಜರಾತಿಯನ್ನು ಖಚಿತಪಡಿಸಿಕೊಳ್ಳಲು ನಿರಂತರ ಕಾರ್ಯಕ್ರಮದಡಿ ಫೇಸ್ ರೆಕಗ್ನಿಷನ್ ತಂತ್ರಜ್ಞಾನವನ್ನು ಅಳ ಅಳವಡಿಸಲಾಗುವುದು ಅಂತ ಹೇಳಿದ್ದಾರೆ. Not only children, even ಟೀಚರ್ಸ್ಗೂ ತರಬೇಕಿದ್ರೆ that is very important factor. ಇದು ಇದು ತರಲೇಬೇಕಿದ್ರೆ ಮುಲಾಜಿಲ್ಲ, ಬರಲಿಲ್ವಾ ಕಟ್ ಮಾಡಿ ಬಿಸಾಕಬೇಕು ಅವತ್ತಿನ ಸಂಬಳನ. ಸೊ ಗ್ಯಾರಂಟಿ ಯೋಜನೆಗಳಿಂದ ಉಂಟಾದ ಆರ್ಥಿಕ ಸಂಕಷ್ಟ ನಿಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ ಅಂತ. ಸೊ ಏನು ಗ್ಯಾರಂಟೀಸ್ ಇಂಪ್ಲಿಮೆಂಟ್ ಮಾಡಿದ್ದಾರೆ ಸ್ಟೇಟಲ್ಲಿ ಇವ್ರ ಗೌರ್ಮೆಂಟ್ ಫಾರ್ಮ್ ಆದಮೇಲೆ, ಸೊ ಇದು ಯಾವ ರೀತಿಯಾಗಿ ಪರಿಣಾಮಗಳನ್ನು ಬೀಳ್ತಾ ಬೀರ್ತಾ ಇದೆ ಅಂತ.
ಅದಕ್ಕೆ ಆನ್ಸರ್ ಮಾಡಿದರೆ ಅವರು, ಪಂಚ ಗ್ಯಾರಂಟಿ ಯೋಜನೆಗಳ ಜೊತೆಗೆ ಶಿಕ್ಷಣ ಕ್ಷೇತ್ರಕ್ಕೂ ಬಜೆಟ್ನಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಹಾಗಾಗಿ ಗ್ಯಾರಂಟಿ ಯೋಜನೆಗಳಿಂದ ಅನುದಾನ ಕೊರತೆ ಏನೂ ಆಗಿಲ್ಲ. ಈ ಬಾರಿ ಬಜೆಟ್ನಲ್ಲಿ ವಾರದಲ್ಲಿ ಮೂರು ದಿನಗಳ ಬದಲು ಐದು ದಿನಗಳಿಗೆ ಶಾಲಾ ಮಕ್ಕಳಿಗೆ ಬಿಸಿ ಹಾಲಿನೊಂದಿಗೆ ರಾಗಿ ಮಾಲ್ಟ್ ಆಗಿರ್ಬೋದು, ಮಿಕ್ಸ್ ಪುಡಿ ಆಗಿರ್ಬೋದು, ಇವೆಲ್ಲವನ್ನು ಮಿಶ್ರಣ ಮಾಡಿ ವಿತರಿಸಲು ಉದ್ದೇಶಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕೆಲಸಗಳೇನೂ ನಿಂತಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಅಲಾಂಗ್ ಇದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ಲಿ ಈಗ ಸೊ ಟೂ ಡೇಸ್ ಏನೋ ಮೊಟ್ಟೆಯನ್ನು ಕೊಡ್ತಿದ್ರು, ಈಗ ಅಜೀಂ ಪ್ರೇಮ್ಜಿ ಕಡೆಯಿಂದ ನಾಲ್ಕು ದಿನಗಳು ಅಂದರೆ ಇಡೀ ವಾರ ಪೂರ್ತಿ ಎಕ್ಸ್ಟೆಂಡ್ ಆಗಿದೆ. ಬಟ್ ಪ್ರಾಬ್ಲಮ್ ಏನು ಅಂದರೆ ಇಲ್ಲಿ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿದ್ರೆ ಮೇ ಬಿ ಗೊತ್ತಾಗ್ಬೋದು ಅನ್ಸುತ್ತೆ ಗೌರ್ಮೆಂಟಿಗೆ, ಅದರಲ್ಲೂ ವಿಶೇಷವಾಗಿ ಶಿಕ್ಷಣ ಸಚಿವರಿಗೆ. ಸೊ ಅದಕ್ಕೂ ಕೂಡ ಮೆಡಿಸಿನ್ಸ್ ಎಲ್ಲ ಇಲ್ಲಿ ಇಂಜೆಕ್ಟ್ ಮಾಡಿ ಆ ಮೊಟ್ಟೆಗಳನ್ನು ಪ್ರೊವೈಡ್ ಮಾಡ್ತಾ ಇರ್ತಾರೆ. ಸೊ ಬೇಗ ಮೊಟ್ಟೆಗಳಾಗಲಿ ಅಂತಕ್ಕಂಥ ಒಂದು ಅವರು ಲಾಭ ಮಾಡ್ತಕ್ಕಂಥ ದೃಷ್ಟಿಯಿಂದ ಈಗ ಯಾವಾಗ ಇಡೀ ವಾರ ಎಲ್ಲ ಎಕ್ಸ್ಟೆಂಡ್ ಆಯಿತು ಮಕ್ಕಳಿಗೆ ಮೊಟ್ಟೆಯನ್ನು ಕೊಡಲಿಕ್ಕೆ, ಈಗ ಫಾರ್ಮ್ವರೆಗೂ ತುಂಬ ಲಾಭ ಬರಲಿಕ್ಕೆ ಈಗ ಸ್ಟಾರ್ಟ್ ಆಗಿದೆ. ಹಾಗಾಗಿ ಲಾಭ ಮಾಡಬೇಕು ಅಂದರೆ ಅವ್ರು ಏನೆಲ್ಲ ಮಾಡಬೇಕು ಇವೆಲ್ಲ ಮಾಡ್ತಾ ಇದ್ದಾರೆ. ದಯಮಾಡಿ ಇದರಿಂದ ಮಕ್ಕಳಿಗೆ ಇನ್ಫೆಕ್ಷನ್ ಆಗೋದು ಅನ್ಸುತ್ತೆ ಅಕಾರ್ಡಿಂಗ್ ಟು ಮೀ. ಸೊ ನೋಡಬೇಕು. ಸೊ ಇದನ್ನು ಏನಾದರೂ ಮಾಡಿ ಬೇರೆ ರೀತಿಯಾಗಿ ಮತ್ತೊಂದು ಬೇರೆ ರೀತಿಯ ಕೆಲವೊಂದು ತಿನಿಸುಗಳನ್ನು ಕೊಟ್ಟು ಮಕ್ಕಳಿಗೆ ಅವ್ರಿಗೆ ಆರೋಗ್ಯವನ್ನು ಸ್ಥಿರವಾಗಿಡಲಿಕ್ಕೆ ಯಾವುದೇ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಏನಾದರೂ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅಂತ ಅವರೇ ಹೇಳಬೇಕಾಗುತ್ತೆ ಈಗ. ಸೊ ನೆಕ್ಸ್ಟು ಉಚಿತ ಗ್ಯಾರಂಟಿ ಗ್ಯಾರಂಟಿಗಳಿಂದ ನೀಡ್ತಕ್ಕಂಥ ಹೊರೆ ಇಲ್ಲದಿದ್ದರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡಬಹುದಿದ್ದು ಅನಿಸ್ತಾ ಇದೆ ಅಂತ ಹೇಳಿದ್ದಾರೆ. ಈಗ ಈಗ ಏನು ಈಗ ಕೆಲವೊಂದು ಗ್ಯಾರಂಟೀಸನ್ನು ಈ ಗೌರ್ಮೆಂಟ್ ಫಾರ್ಮ್ ಮಾಡಿದೆ, ಸೊ ಅದಿಲ್ಲ ಅಂತಂದರೆ ನೀವು ಇನ್ನೂ ಭಾಳ ಈಸಿಯಾಗಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತು ಅಂತ ಕೇಳ್ತಾ ಇದ್ದಾರೆ ಈಗ. ಸೊ ಹಾಗೇನು ಅನಿಸಿಲ್ಲ. ಗ್ಯಾರಂಟಿ ಯೋಜನೆಗಳ ಪರಿಣಾಮಕಾರಿ ಅನುಷ್ಠಾನದಿಂದಾಗಿ ಸಾಮಾಜಿಕ ಆರ್ಥಿಕ ಸಮಾನತೆಗೆ ಸಹಕಾರಿಯಾಗಿದೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೂ ಅಭಿವೃದ್ಧಿ ಕಾರ್ಯಗಳಿಗೂ ಯಾವುದೇ ಸಂಬಂಧ ಇಲ್ಲ. ಯೋಜನೆಗಳ ಜೊತೆ ಜೊತೆಗೆ ಅಭಿವೃದ್ಧಿ ಕಾರ್ಯಗಳು ಕೂಡ ಸಾಗಿವೆ ಅಂತ ಹೇಳಿದ್ದಾರೆ. ಇನ್ನು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಜೊತೆಗೆ ಎಲ್ಲವನ್ನ ನಿಭಾಯಿಸಲಾಗುತ್ತಿದೆ ಅಂತ ಹೇಳಿದ್ದಾರೆ. ಸೊ ಅದು ಫೇವರ್ ಆಗಿ ಟ್ಯಾಕ್ ಮಾಡ್ತಾರೆ. ಈಗ I think ruling party ಇದಾದ್ರಿಂದ ಎಗೇನ್ಸ್ಟಾಗಿ ಮಾತಾಡಲಿಕ್ಕಾಗಲ್ಲ, ಎಲ್ಲ ಗ್ಯಾರಂಟೀಸ್ ಬಗ್ಗೆನೂ ಅವರು ಫೇವರಾಗಿ ಮಾತಾಡಬೇಕಾಗಿದೆ. ಸೊ ಇವರು ಕೂಡ ಹಾಗೆ ಹೇಳಿದ್ದಾರೆ. ಸಚಿವರು ಕೈಗೆ ಸಿಕ್ಕುವುದಿಲ್ಲ ಎಂದು ಕಾಂಗ್ರೆಸ್ ಶಾಸಕರೇ ದೂರುತ್ತಾರೆ, ಈ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ. ಸೊ not only even ಅವರ ಪಾರ್ಟಿಯ ಕೆಲವೊಂದು ಮಿನಿಸ್ಟರ್ಸೇ ಅಥವಾ ಎಮ್ ಎಲ್ ಎಸೇ ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ಇವರ ಅಭಿಪ್ರಾಯ. ಆ್ಯಸ್ ಎ ಎಜುಕೇಷನ್ ಮಿನಿಸ್ಟರ್ ಆಗಿ ನೀವು ಸರಿಯಾದ ಟೈಮ್ಗೆ ಸಿಗೋದಿಲ್ಲ ಅಂತಕ್ಕಂಥದ್ದು ಅವರ ಒಂದು ಪ್ರಶ್ನೆ ಮತ್ತು ಅವ್ರ ವಾದ ಅಂತ ಹೇಳ್ತಾ ಇರುವಂಥದ್ದು. ಸೊ ನಮ್ಮ ಖಾತೆ ದೊಡ್ಡ ಖಾತೆ ಆಗಿದೆ, ಅಟ್ the same time ದೊಡ್ಡ ಇಲಾಖೆ ಆಗಿದೆ. ಬೆಂಗಳೂರಿನಲ್ಲಿ ಇರುವಾಗ ವಿಧಾನಸೌಧದಲ್ಲಿ ಲಭ್ಯವಿರುತ್ತೇನೆ. ಸಚಿವ ಸ್ಥಾನದಲ್ಲಿ ಇರುವ ಒತ್ತಡಗಳು, ಸಭೆಗಳು, ಇಲಾಖಾ ಕಾರ್ಯಕ್ರಮಗಳ ನಡುವೆ ಬಿಡುವು ಮಾಡಿಕೊಂಡು ಎಲ್ಲ ಶಾಸಕರೊಂದಿಗೆ ಸಂಪರ್ಕದಲ್ಲಿರುತ್ತೇನೆ. ಜನರ ಮಧ್ಯದಲ್ಲೇ ಬೆಳೆದು ಬಂದವನು. ಶಿವಮೊಗ್ಗ ನಗರದ ಮಧ್ಯಭಾಗದಲ್ಲಿ ನೂತನ ಕಚೇರಿಯನ್ನು ತೆರೆದಿದ್ದೇನೆ. ನಮ್ಮ ಪಕ್ಷದ ವಿವಿಧ ನಿಗಮ ಮಂಡಳಿ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಎಂ ಎಲ್ ಸಿಗಳು ಸದಾ ಸಂಪರ್ಕದಲ್ಲಿದ್ದಾರೆ. ಕ್ಷೇತ್ರದ ವಿಷಯಗಳಲ್ಲಿ ಸದಾ ಚರ್ಚೆ ಮತ್ತು ಸಮಾಲೋಚನೆ ನಡೆಸುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಯಾಕೆ ಸಿಗ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆಗೆ, ಮಲೆನಾಡಿನ ದಶಕಗಳ ಭೂಮಿ ಸಮಸ್ಯೆಗೆ ಪರಿಹಾರ ಕಂಡುಕೊಂಡಿದ್ದೀರಾ? ಇದೊಂದು ಇಶ್ಯೂ ಸ್ಟಾರ್ಟ್ ಆಗಿದೆ ಈಗ ಅಲ್ಲಿ.
ಸುಮಾರು ಹತ್ತು ವರ್ಷಗಳಿಂದಲೂ ಕೂಡ ಈ ಸಮಸ್ಯೆ ಇದೆ ಅಂತಕ್ಕಂಥದ್ದು ಆ ಭಾಗದಲ್ಲಿ, ಅದಕ್ಕೆ ಏನಾದರೂ ಪರಿಹಾರ ಸಿಕ್ಕಿದೆಯಾ ಅಂತ ಕೇಳಿದ್ದಾರೆ. ಈಗ ಶರಾವತಿ ಮುಳುಗಡೆ ಸಂತ್ರಸ್ತರು ಹಾಗೂ ಬಗರ್ ಹುಕುಂ ಸಾಗುವಳಿದಾರರ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ವಿಶೇಷ ಗಮನವನ್ನು ಹರಿಸಲಾಗಿದೆ. ಸೊರಬ ತಾಲೂಕಿನ ಇತಿಹಾಸ ಪ್ರಸಿದ್ಧ ಚಂದ್ರಗುತ್ತಿಯನ್ನು ಹಾಗೂ ಶ್ರೀ ರೇಣುಕಾಂಬ ದೇವಸ್ಥಾನದ ಸರ್ವಾಂಗೀಣ ವಿಕಾಸಕ್ಕೆ ಅನುದಾನವನ್ನು ಮೀಸಲಿಡಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಇನ್ನೂರು ಕೋಟಿ ರು ವೆಚ್ಚದಲ್ಲಿ ನೂತನ ಜಿಲ್ಲಾಡಳಿತ ಕಚೇರಿ ನಿರ್ಮಾಣಕ್ಕೆ ನೀಲನಕ್ಷೆಯನ್ನು ಸಿದ್ಧಪಡಿಸಲಾಗಿದೆ ಅಂತ ಹೇಳಿದ್ದಾರೆ. ಈ ಸಂಯುಕ್ತ ಕರ್ನಾಟಕದವರೇನೋ ಒಂದು ರಿಪೋರ್ಟ್ ಕಾರ್ಡ್ ರೆಡಿ ಮಾಡಿದ್ರು, ಬಟ್ ವೆರಿ ಇಂಪಾರ್ಟೆಂಟ್ಲಿ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಇವರೂ ಪ್ರಶ್ನೆಯನ್ನು ಕೇಳಿಲ್ಲ. ಟೀಚರ್ ರಿಕ್ರೂಟ್ಮೆಂಟ್ ಪ್ರಾಸೆಸ್ಗೆ ಸಂಬಂಧಪಟ್ಟ ಹಾಗೆ ಮಾನ್ಯ ಶಿಕ್ಷಣ ಸಚಿವರು ಕೂಡ ಅದ್ರ ಬಗ್ಗೆ ಚಕಾರವನ್ನು ಎತ್ತಿಲ್ಲ. ಸೊ ನಾವೆಲ್ಲ ಪ್ರಶ್ನೆಯನ್ನು ನಾನು ಓದಬೇಕಾದ್ರೆ ನೋಡ್ತಾ ಇದ್ದೆ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಎಲ್ಲಾದರೂ ಕೇಳಿದಾರಾ, ಫೇವರಾಗಿ ಆನ್ಸರ್ ಮಾಡಿದಾರಾ, ಏನಾದರೂ ನೋಟಿಫಿಕೇಷನ್ ಸಂಬಂಧಪಟ್ಟ ಹಾಗೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲಾದರೂ ಏನಾದರೂ ಹಿಂಟನ್ನು ಹೇಳಿದಾರಾ ಅಂತ ನಾನು ಇಲ್ಲಿ ಕಾಯ್ತಾ ಇದ್ದೆ. ಬಟ್ ಯಾವ ಯಾವ ರೀತಿಯ ಪ್ರಶ್ನೆಯೂ ಇಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಟ್ the same time ಯಾವುದೇ ಆನ್ಸರ್ಸ್ ಇಲ್ಲ. ಇದಿಷ್ಟು ಒಂದಷ್ಟು ಒಂದು ಎಂಟರಿಂದ ಹತ್ತು ಕ್ವಶನ್ ಅವ್ರಿಗೇನು ಕೇಳಿದರು, ಸೊ ಅದಕ್ಕೆ ಈಗ ಅವರು ಆನ್ಸರ್ ಮಾಡಿರುವಂಥದ್ದು ಒಂಚೂರು ನಿಮಗೆ ಗೊತ್ತಾಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಈ ವಿಡಿಯೋ ಮಾಡಿದ್ದು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.